ಹಾಯ್ ಹಲೋ, ನೀವು ನೋಡ್ತಾ ಇದ್ರ ರಿಪೋರ್ಟ್ ಒನ್, ನಾನು ಅಶ್ವಿನಿ ಭಟ್. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ the devil ಚಿತ್ರದ ಮೋಷನ್ ಪೋಸ್ಟರ್ ರಿಲೀಸ್ ಆಗಿದೆ. ಆದ್ರೂ ಮೋಷನ್ ಪೋಸ್ಟರ್ ನೋಡಿದಂತ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಅರೆ, ಯಾಕೆ ಹೇಳಿದ ಟೈಮ್ಗೆ ಡೇಟ್ಗೆ ಕರೆಕ್ಟ್ ಆಗಿ ಮೋಷನ್ ಪೋಸ್ಟರ್ ರಿಲೀಸ್ ಆಗಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಈ ಸ್ಟೋರಿ ನೋಡಿ ನಿಮ್ಗೆ ಗೊತ್ತಾಗತ್ತೆ. ದರ್ಶನ್ ಸಿಗರೆಟ್ ಸೇದುತ್ತಾ ಖಡಕ್ ಲುಕ್ನಲ್ಲಿರುವ ಪೋಸ್ಟರ್ ಗಮನ ಸೆಳೀತಾ ಇದೆ. ಎಂಬ್ರಾಯ್ಡ್ರಿ ಡಿಸೈನ್ ಇರುವ ಸೂಟ್, ಬ್ಲೇಸರ್, ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿ ದರ್ಶನ್ ಮಿಂಚುತ್ತಿದ್ದಾರೆ. ಸನ್ಗ್ಲಾಸ್ ತೊಟ್ಟು ಖಡಕ್ ಲುಕ್ನಲ್ಲಿ ಡೆವಿಲ್ ದರ್ಶನ್ ದರ್ಶನ ಕೊಟ್ಟಿದ್ದಾರೆ. ಅತ್ತಿಬೆಲೆಯಲ್ಲಿ ಅಭಿಮಾನಿಗಳ ಸಮ್ಮುಖದಲ್ಲಿ ಮೋಷನ್ ಪೋಸ್ಟರ್ ಅನಾವರಣ ಮಾಡಲಾಗಿದೆ. ಪ್ರಕಾಶ್ ವೀರ್ ನಿರ್ದೇಶನದ ಡೆವಿಲ್ ಸಿನಿಮಾ ಚಿತ್ರೀಕರಣ ಸದ್ಯ ಥೈಲ್ಯಾಂಡ್ನಲ್ಲಿ ನಡೀತಿದೆ. ಕಲರ್ಫುಲ್ ಸಾಂಗ್ ಅನ್ನ ಅಲ್ಲಿ ಚಿತ್ರತಂಡ ಸೆರೆ ಹಿಡಿತಾ ಇದೆ. ನಟ ದರ್ಶನ್, ನಾಯಕಿ ರಚನಾ ರಾಯ್ ಸೇರಿ ಹಲವರು ಅಲ್ಲಿದ್ದಾರೆ. ಇತ್ತ ಚಿತ್ರದ ಹೊಸ ಮೋಷನ್ ಪೋಸ್ಟರ್ ರಿಲೀಸ್ ಆಗಿದೆ. ಅಜನೀಶ್ ಲೋಕನಾಥ್ ಬಿಜಿಎಂ ಜೊತೆಗೆ ಡೆವಿಲ್ ಮೋಷನ್ ಪೋಸ್ಟರ್ ಕಿಕ್ ಕೊಡ್ತಿದೆ. ಆದ್ರೆ ಮುಖ್ಯವಾದ ವಿಚಾರವೇ ಅದರಲ್ಲಿಲ್ಲ, ಅದು ಚಿತ್ರದ ರಿಲೀಸ್ ಡೇಟ್. ಹೌದು, ಮೋಷನ್ ಪೋಸ್ಟರ್ನಲ್ಲಿ ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತಾರೆ ಎಂದು ಅಭಿಮಾನಿಗಳು ಅನ್ಕೊಂಡಿದ್ರು. ಆದ್ರೆ ಅದು ಸುಳ್ಳಾಗಿದೆ. ಗ್ರಾಫಿಕ್ಸ್ ವರ್ಕ್ ಹೆಚ್ಚು ಇರುವುದರಿಂದ ಪೋಸ್ಟರ್ ಪ್ರೊಡಕ್ಷನ್ ಯಾವಾಗ ಮುಗೀತಿದೆ ಎಂದು ಚಿತ್ರತಂಡಕ್ಕೆ ಗೊತ್ತಿಲ್ಲ. ಹಾಗಾಗಿ ರಿಲೀಸ್ ಡೇಟ್ ಘೋಷಣೆ ಮಾಡಲು ಹಿಂದು ಮುಂದು ನೋಡುವಂತಾಗಿದೆ. ಸದ್ಯ ಈ ವಿಚಾರ ಅಭಿಮಾನಿಗಳಿಗೆ ಬೇಸರ ತರಿಸಿದ್ದು, ಡೆವಿಲ್ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋ ಕ್ವೆಶನ್ ಹಾಗೆ ಉಳಿದಿದೆ.